Hi friends, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ಬ್ಲಾಗ್ ಒಂದು ಹೊಸ ಮನೆ ಮಾಡಿದ್ದೀವಿ. ಅದರದ್ದೊಂದು ಸ್ವಲ್ಪ ಕ್ಲಿಪ್ಪಿಂಗ್ ಇತ್ತು, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದು ಎಂಟ್ರೆನ್ಸ್ದು ಹಾಲು. ಅಲ್ಲಿಂದ ಬಂದರೆ ಅಡುಗೆ ಮನೆ, ದೇವ್ರ ಮನೆ. ದೇವ್ರ ಮನೆ ಪಕ್ಕನೇ ಅಡುಗೆ ಮನೆ ಇರೋದು. ಅಡುಗೆ ಮನೆ ತುಂಬ ದೊಡ್ಡದಾಗಿ ವಿಶಾಲವಾಗಿದೆ. ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇಲ್ಲಿ ಬತ್ಲು ಮನೆ, ಬಾತ್ರೂಮು ಎರಡು ಅಟ್ಯಾಚ್ ಇದೆ. ಅದ್ರ ಪಕ್ಕ ರೂಮು. ರೂಮ್ ಮಾತ್ರ ತುಂಬ ದೊಡ್ಡದಾಗಿ ಒಂದು ಹಾಲ್ ಥರನೇ ಇದೆ, ತುಂಬ ಚೆನ್ನಾಗಿದೆ. ಥರ್ಡ್ ಫ್ಲೋರು, ಹಾಗಾಗಿ ಇದನ್ನು ನಾವು ಫೈನಲ್ ಮಾಡಿದ್ದೀವಿ. ನಾವು ಈ ಮನೆಗೆ ಬಂದಿದ್ದು ಬಸವನ ಜಯಂತಿ ಹತ್ತನೇ ತಾರೀಕು. ಒಂದು ಸಣ್ಣದಾಗಿ ಒಂದು ಪೂಜೆ ಮಾಡಿರೋದು ಒಂದು ಕ್ಲಿಪ್ ಇದೆ.
ಹ್ಞೂ ಬರ್ರಿ, ಕೈ ಬರ್ರಿ.
ಪೂಜೆ ಆದಮೇಲೆ ಹಾಲು ಉಕ್ಕಿಸ್ತಾ ಇರೋದು. ಫಸ್ಟು ಪೂಜೆ ಆಗಬೇಕು, ಆಮೇಲೆ ತಾನೇ ಹಾಲು ಉಕ್ಕಿಸ್ತಾ ಹಾಲು ಉಕ್ಕಿಸ್ಬೇಕಲ್ವ, ಅದಕ್ಕೆ ಫಸ್ಟ್ ಪೂಜೆ ಮಾಡಿಬಿಟ್ಟು ಹಾಲು ಉಕ್ಕಿಸ್ತಾ ಇದ್ದೀವಿ. ಇಲ್ಲಿ ಈ ಮನೇಲೇ ಫಸ್ಟ್ ಟೈಮ್ ನಾವು ಒಲೆಲಿ ಉಕ್ಕಿಸ್ತಾ ಇರೋದು. ಅಡಿಗೆ ಮರಳು ಹಾಕಿ ಮೇಲೆ ಎರಡು ಮೂರು ಇಟ್ಟಿಗೆ ಇಟ್ಬಿಟ್ಟು ಅದ್ರ ಮೇಲೆ ತಪ್ಪಲೆ ಇಟ್ಟು ಹಾಲು ಉಕ್ಕಿಸ್ತಾ ಇರೋದು. ಬಸವನ ಜಯಂತಿ ದಿನ ಹಾಲು ಉಕ್ಕಿಸ್ತಾ ಇರೋದು. ಹೇಗಿದೆ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನೋಡ್ಬೋದು ಹೇಗೆ ಹಾಲು ಉಕ್ತಾ ಇದೆ ಅಂತ. ತುಂಬ ಖುಷಿ ಆಯಿತು, ಒಳ್ಳೆಯದಾಗಲಿ ಅಂತ ಕಮೆಂಟ್ ಮಾಡಿ. ನೋಡಿ ಹೇಗೆ ಹಾಲು ಉಕ್ತಾ ಇದೆ ಅಂತ. ಹಾಲೆಲ್ಲ ಉಕ್ಸಾದ್ಮೇಲೆ ನಾವು ಒಂದು ಮೂರು ಜನಕ್ಕೆ ಅರ್ಶಿನ ಕುಂಕುಮ ಕೊಟ್ಬಿಟ್ಟು ಮತ್ತೆ ಮನೆಗೆ ಹೋದ್ವಿ. ಇದು ಶನಿವಾರದ್ದು. ಶನಿವಾರ ನಮ್ಮ ಮನೆದೇವ್ರಿಗೆ ಹೋಗಿದ್ವಿ ನರಸಿಂಹಸ್ವಾಮಿಗೆ ಅಂತ. ಅಲ್ಲಿ ತುಂಬ ಚೆನ್ನಾಗಿ ರಂಗೋಲಿ ಬಿಡ್ತಾಯಿದ್ರು. ಅದಕ್ಕೆ ಹಂಗೆ ಒಂದು ಕ್ಲಿಪ್ ತೊಗೊಂಡೆ, ಅದನ್ನು ಇದ್ರ ಜೊತೆನೇ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡ್ಬೋದು ಹೇಗೆ ಚೆನ್ನಾಗಿ ನೀಟಾಗಿ ತೊಳೆದು ಬಿಟ್ಟು ಅರಿಶಿನ ಮತ್ತು ನೀರು ಎರಡು ಹಾಕಿ ಚೆನ್ನಾಗಿ ತೊಳೆದು ಅದ್ರ ಮೇಲೆ ರಂಗೋಲಿ ಬಿಡ್ತಾಯಿದ್ದಾರೆ. ಎರಡೆಳೆ ರಂಗೋಲಿ ತುಂಬ ಚೆನ್ನಾಗಿ ಬಿಡ್ತಾಯಿದ್ದಾರೆ. ನೋಡ್ಬೋದು ಎಷ್ಟು ಹಂಗೆ ಡಿಸೈನ್ ಮಾಡಿಕೊಂಡು ಹಂಗೆ ಎಳ್ಕೊಂಡು ಹೋಗ್ತಾಯಿದ್ದಾರೆ ದೊಡ್ಡದಾಗಿ. ನೋಡಿ ಎಷ್ಟು ಚೆನ್ನಾಗಿ ಬಿಡ್ತಾಯಿದ್ದಾರೆ ಅಂತ.
ಇಲ್ಲಿ ದೇವಸ್ಥಾನಕ್ಕೆ ಬಂದಿರೋರು ರಂಗೋಲಿ ಬಿಡ್ತಾ ಇರೋದು. ನಾವು ಅವತ್ತು ಪೂಜೆ ಮಾಡಿಸ್ಬೇಕು ಅಂತ ಮಂದಿರ್ಗೆ ಹೋಗಿದ್ವಿ. ಅದೊಂದು ಕ್ಲಿಪ್ ಇತ್ತು, ಅದಕ್ಕೆ ನಿಮ್ಮ ಜೊತೆ ಆ್ಯಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ. ನೀವು ಯಾರ್ಯಾರು ಇಷ್ಟು ದೊಡ್ಡ ರಂಗೋಲಿ ಎಲ್ಲ ಬಿಡ್ತೀರಾ, ನಿಮ್ಗೆ ಯಾರ್ಯಾರಿಗೆ ಎರಡು ಎಳೆ ರಂಗೋಲಿ ಬರುತ್ತೆ ಅಂತ ಕಮೆಂಟ್ ಮಾಡಿ ಹೇಳಿ. ಲಾಸ್ಟಿಗೊಂದು ಕ್ಲಿಪ್ ತೆಗಿತೀನಿ, ನೋಡ್ಬೋದು. ಲಾಸ್ಟಿಗೆ ಹೂವು ಎಲ್ಲ ಹಾಕಿ ಡೆಕೋರೇಷನ್ ಮಾಡ್ತಾಯಿದ್ದಾರೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಫುಲ್ ಓವರಾಲ್ ರಂಗೋಲಿ ಫುಲ್ಲು ಒಂದು ರಂಗು ವೀಡಿಯೋ ತೆಗೆದು ತೋರಿಸ್ತಾ ಇದ್ದೀನಿ. ನೋಡ್ಬೋದು ಎಷ್ಟು ದೊಡ್ಡ ರಂಗೋಲಿ ಅಂತ. ಇಲ್ಲೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾರೆ. ಜನ ಮಾತ್ರ ತುಂಬ ಇದ್ದರು, ಹಾಗಾಗಿ ಜಾಸ್ತಿ ಕ್ಲಿಪ್ ತೆಗಿಯೋಕ್ಕೆ ಆಗಲಿಲ್ಲ. ಅದ್ರ ಜೊತೆಯೇ ನಾ ಇದು ನಮ್ಮ ಅಜ್ಜಿ ಊರಿಗೆ ಹೋಗಿದ್ವಿ. ಅಜ್ಜಿ ಊರು ಬಂದು ತಿಮ್ಲಾಪುರ. ಇದು ನಾಗರನವಲೆ, ತುಂಬ ಜನಕ್ಕೆ ಗೊತ್ತಿರುತ್ತೆ. ಯಾರ್ಯಾರಿಗೆ ಗೊತ್ತು ಕಮೆಂಟ್ ಮಾಡಿ ಹೇಳಿ. ಅಲ್ಲೂ ಅಷ್ಟೇ ಪೂಜೆಗೆ ಹೋಗಿದ್ವಿ. ನಮ್ಮ ದೇವಸ್ಥಾನ ಮಂದಿರ ದೇವಸ್ಥಾನ ಮುಗಿಸ್ಕೊಂಡು ಈ ದೇವಸ್ಥಾನಕ್ಕೂ ಹಾಗೆ ಪೂಜೆ ಮಾಡಿಸ್ಕೊಂಬರೋಣ, ತುಂಬ ದಿನ ಆಯಿತು ಅಂತ ಹೋಗಿದ್ವಿ. ನಾಗೇಶ್ವರ ದೇವಸ್ಥಾನ ನವಿಲೆ, ಯಾರ್ಯಾರಿಗೆ ಗೊತ್ತು ಕಮೆಂಟ್ ಮಾಡಿ. ನೋಡ್ಬೋದು ನಮ್ಮಮ್ಮ, ನಮ್ಮಪ್ಪ, ನನ್ನ ಮಕ್ಕಳೆಲ್ಲ ಅಲ್ಲಿ ದೇವ್ರಿಗೆ ಕೈ ಮುಗೀತಾ ಇದ್ದಾರೆ. ಹಾಗೆ ಸಣ್ಣ ಕ್ಲಿಪ್ ತೊಗೊಂಡೆ. ಅಲ್ಲೆಲ್ಲ ಫೋನ್ ಅಲೋ ಇಲ್ಲ, ಅಲ್ಲೇ ಆಚೆನೇ ಎಲ್ಲ ಬೋರ್ಡ್ ಹಾಕಿದ್ದಾರೆ, ಮೊಬೈಲಲ್ಲಿ ಫೋಟೋ ಎಲ್ಲ ತೆಗಿಯೋಂಗಿಲ್ಲ, ವೀಡಿಯೋ ಮಾಡೋಂಗಿಲ್ಲ ಅಂತ. ಆದ್ರೂ ಸಣ್ಣ ಸಣ್ಣದಾಗಿ ಒಂದು ಕ್ಲಿಪ್ಪು ತೆಗೆದಿದ್ದೆ. ನೋಡ್ಬೋದು ಇಲ್ಲಿ ಎಷ್ಟು ನಾಗರಕಲ್ಲು ಹಾಕಿದ್ದಾರೆ ಅಂತ. ದೇವಸ್ಥಾನ ಸುತ್ತಮುತ್ತ ಎಲ್ಲ ಫುಲ್ಲು ನಾಗರಕಲ್ಲೇ ಇರೋದು. ಯಾರ್ಯಾರು ನೋಡಿದ್ದೀರಾ, ಯಾರ್ಯಾರಿಗೆ ಗೊತ್ತು ತಿಪ್ಟೂರ್ ಹತ್ರ ಇರೋದು ನಾಗರನವಿಲೆ ಇದು. ಗೊತ್ತಿರೋರು ಕಮೆಂಟ್ ಮಾಡಿ. ಇದು ನಮ್ಮ ಅಜ್ಜಿ ಊರು. ನಾವೆಲ್ಲ ಇಲ್ಲಿ ಇಲ್ಲೇ ಆಡಿ ಬೆಳೆದಿರೋದು, ಓದಿರೋದೆಲ್ಲ ನಮ್ಮ ಅಜ್ಜಿ ಊರಲ್ಲೇ. ಇಲ್ಲಿ ಒಂದು ಪೂಜೆ ಮಾಡಿದರು ದೇವಸ್ಥಾನ ಪಕ್ಕನೇ, ನವಗ್ರಹದ ಪೂಜೆ ತುಂಬ ಚೆನ್ನಾಗಿ ಮಾಡಿದರು. ನಮ್ಮ ಅಜ್ಜಿ ಒಂದು ಹಂಗೆ ಫೋಟೋ ಹೊಡ್ಕೊ ಅಂತ ಅಂದರು, ಅದಕ್ಕೆ ಒಂದು ಫೋಟೋ ತೆಗ್ದಿದ್ದೀನಿ. ನೋಡ್ಬೋದು ನವಗ್ರಹದ ಪೂಜೆ, ಅದು ನೋಡಿದ್ರೆ ತುಂಬ ಒಳ್ಳೆಯದು ಅಂತ ಅಂದರು ನಮ್ಮ ಅಜ್ಜಿ. ಅದಕ್ಕೆ ಅದೊಂದು ವೀಡಿಯೋ ಹಂಗೆ ತಗೊಂಡೆ. ಇಲ್ಲಿ ಕಲ್ಯಾಣಿ ಇದೆ.
ಎಷ್ಟು ದೊಡ್ಡದಾಗಿದೆ, ವಿಶಾಲವಾಗಿ, ತುಂಬ ಚೆನ್ನಾಗಿದೆ. ಇಲ್ಲೆಲ್ಲ ಜಾತ್ರೆ ಎಲ್ಲ ನಡೆಯುತ್ತೆ ಜೋರಾಗಿ, ಚೆನ್ನಾಗಿರುತ್ತೆ. ಆವಾಗ ನಾವು ಚಿಕ್ಕವರಿದ್ದಾಗೆಲ್ಲ ಹೋಗ್ತಾಯಿದ್ವಿ, ಇವಾಗೆಲ್ಲ ಮದುವೆ ಆದಮೇಲೆ ಅಷ್ಟೆಲ್ಲ ಇಲ್ಲ. ಮಕ್ಕಳಿದ್ದಾಗ ಇಷ್ಟ ಅಲ್ವಾ. ನೋಡ್ಬೋದು ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂತ. ಲಾಸ್ಟಿಗೆ ಒಂದು ಕ್ಲಿಪ್ ಆ್ಯಡ್ ಮಾಡ್ತೀನಿ ನೋಡಿ. ಇಷ್ಟ ಆದರೆ ಕಮೆಂಟ್ ಮಾಡಿ. Okay, bye.